ಓ ಇದು ಬೇಡ, ಕೈ ಬೇರೆ ಬೇಡ.
ನಾವು ತಿಕೋಟ ತಿಕೋಟ ತಾಲೂಕಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಒಂದು ತಹಶೀಲ್ದಾರ್ ಅವರಿಗೆ ಅರ್ಜಿ ಮಾಡಿದ್ದೀವಿ. ಜಾಲಿಗೇರಿ ಗ್ರಾಮದಲ್ಲಿ ಅಕ್ರಮವಾಗಿ ಸರ್ಕಾರಿ ಜಾಗದಲ್ಲಿ ಒಂದು ಮಳಿಗೆಯನ್ನು ಕಟ್ಟಿಸಿ ಅದರ ಸುಮಾರು ವರ್ಷಗಳಿಂದ ಬಾಡಿಗೆ ತಿನ್ನುತ್ತಿದ್ದಾರೆ ಅಂತೇಳಿ ನಾವು ಹಲವಾರು ಬಾರಿ ತಹಶೀಲ್ದಾರ್ ಅವರಿಗೆ ಬಂದು ಮನವಿಯನ್ನು ಕೊಟ್ಟಿದ್ದೀವಿ. ನಾಲ್ಕೈದು ಸತಿ ಮನವಿ ಕೊಟ್ಟರು ತಹಶೀಲ್ದಾರ್ ಅವರು ಯಾವುದೇ ರೀತಿಯನ್ನು ಕ್ರಮ ತಗೊಂಡಿಲ್ಲ. ನಾವು ಖುದ್ದಾಗಿ ಅವರಿಗೆ ಒಂದು ನಲವತ್ತೈವತ್ತು ಸತಿ ಕಾಲ್ ಮಾಡಿದ್ವಿ. ಮತ್ತು ಬಿಜಾಪುರ್ಲಿಂದ ನಾವು ತಿಕೋಟ ಆಫೀಸ್ ತಹಶೀಲ್ದಾರ್ ಆಫೀಸ್ ಅವರಿಗೆ ಬಂದು ಭೇಟಿ ಆದೀವಿ. ಸರ, ಈ ಥರ ಅಕ್ರಮ ಆಗೈತಿ, ಒಂದು ವರ್ಷ ಮೇಲ್ಗಡೆ ಆದ್ರೂ ಇನ್ನೂ ಯಾಕೆ ಕ್ರಮ ತೊಗೊಳಕತ್ತಿಲ್ಲ ಅಂತಂದ ಮೇಲೆ ಅವರು ನಾವು ಅಲ್ಲಿ ಅರ್ಜಿ ಬರ್ತೀನಿ, ಇಲ್ಲಿ ಅರ್ಜಿ ಬರ್ತೀನಿ, ಬರೀ ಉಡಾಪಿ ಉತ್ತರ ಕೊಡ್ತಾರೆ. ಮೊನ್ನೆ ಮೂರ್ತಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಒಳಗೆ ಎಂಟನೇ ತಿಂಗಳೊಳಗೆ ಒಂದು ನೋಟಿಸ್ ಕಳಿಸ್ತಾರೆ, ನನಗೆ ಕಳಿಸ್ತಾರೆ. ಏನಂದ್ರೆ ಸರ್ವೆ ಆಫೀಸ್ಗೆ ನಾವು ಬರ್ದಿದ್ದೀವಿ ಅಂತ ಹೇಳ್ಗಿಸಿಂದ ಇನ್ನೂವರೆಗೆ ಮೂರು ತಿಂಗಳಾಯಿತು, ಸರ್ವೆ ಯಾರು ಯಾವುದೇ ರೀತಿಯಿಂದ ಮಾಡ್ತಾ ಇಲ್ಲ. ನಾವು ಉಪವಾಸ ಸತ್ಯಾಗ್ರಹ ಎರಡು ತಿಂಗಳ ಹಿಂದಾಗಲೂ ಕೊಟ್ಟಾಗನು ನಮಗೆ ಪಿ ಎಸ್ ಎಸ್ ಸಾಹೇಬರು ಕರೆದು ಏನಂದ್ರು, ಒಂದು ಎರಡು ದಿವಸ ಕಾಲಾವಕಾಶ ಕೊಡ್ರಿ, ನಾವು ಮಾತಾಡಿ ತಮ್ಗೆ ವಿಷಯ ತಿಳಿಸ್ತೀವಿ ಅಂತ ಹೇಳಿದ ಮ್ಯಾಗ ಸಾಹೇಬರು ಒಂದು ಯಾವುದೋ ಒಂದು ಕೇಸ್ನಲ್ಲಿ ಬಿಜಿ ಆಗೋದ್ರಿಂದ ನಾವು ಒಂದು ಎರಡು ತಿಂಗಳ ಮುಂದೆ ಹೋದ್ವಿ ಮುಂದೆ ಹೋದ್ವಿ ಮತ್ತು ಪುನಃ ನಾವು ಉಪವಾಸ ಸತ್ಯಾಗ್ರಹ ಕೊಟ್ಟರು ಆಗನೂ ತಹಶೀಲ್ದಾರು ಯಾವುದೇ ರೀತಿಯನ್ನು ಸೀರಿಯಸ್ ಆಗಿ ತಗೊಂಡಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಪಿ ಡಿ ಒ ಮತ್ತು ಇನ್ನಿತರ ಅಧಿಕಾರಿಗಳು ಸೇರಿ ಸರ್ಕಾರಿ ಗುಂಟನ ಜಾಗಕ್ಕೆ ಉತ್ತಾರಿಯನ್ನು ಡೂಪ್ಲಿಕೇಟ್ ಮಾಡಿ ಕೊಟ್ಟಿದ್ದಾರೆ ಅವರಿಗೆ. ಕೂಡಲೇ ನಮ್ಮ ನಮ್ಮ ವಿಚಾರ ಏನಂದರೆ, ಕೂಡಲೇ ಪಿ ಡಿ ಒ ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಮತ್ತು ಮಳಿಗೆಗಳನ್ನು ಅದು ಸಂಪೂರ್ಣವಾಗಿ ನಾಶ ಮಾಡಿ. ಮತ್ತು
ಇಲ್ಲ, ಉತ ಉತಾರಿ ಡೂಪ್ಲಿಕೇಟ್ ಮಾಡಿ ಕೊಟ್ರಲ್ಲ, ನಿಮ್ಮ ಕಡೆ ಏನು ಅದಾರ ಡೂಪ್ಲಿಕೇಟ್
ಎಲ್ಲ ಉತಾರಿ ತೆಗೆದಾರ, ಕಲೆಕ್ಷನ್ ಇದು ಕಲೆಕ್ಟ್ ಮಾಡ್ಯಾರ ತಹಶೀಲ್ದಾರ್ ಅವ್ರು. ಪೂರಾ ಅವಕ್ಕೆ ಯಾವ್ಯಾವ ಅಂಗಡಿಗೆ ಯಾವ್ಯಾವ ಉತಾರಿ ಕೊಟ್ಟಾರಲ್ಲ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಾರ ಅವ್ರು.
ಹಾಂ
ಮೊನ್ನೆ ತಹಶೀಲ್ದಾರ್ ಅವರು ಅಂದ್ರು ನಮ್ಮ ಮುಂದೆ, ಈಗ ಯಾರ್ಯಾರು ಅಂಗಡಿ ಇದು ಉತಾರಿ ಕೊಟ್ಟಾರಲ್ಲ ಎಲ್ಲ ನಾವು ಕಲೆಕ್ಟ್ ಮಾಡೀವ್ರಿ, ಮಾಡ್ಕೇಸಿಂದ ಅದಕ್ಕೆ ಮುಂದೆ ನಾವು ಕ್ರಮ ತಗೋತೀನಿ ಅಂತಂದು.
ಹಾಂ ಎಷ್ಟು ಎಷ್ಟು ವರ್ಷ ಆತ್ರಿ ಈಗ ಅವ್ರು ಉತ್ತಾರ?
ಇದು ಸುಮಾರು ವರ್ಷ ಒಂದು ಹತ್ತು ಹದಿನೈದು ವರ್ಷದಿಂದ ನಡೀತಾ ಇದೆ.
ಹತ್ತೈದು ವರ್ಷ.
ಹ್ಞೂ
ಇವತ್ತು ನೀವು ಇಲ್ಲಿ ಧರಣಿ ಸತ್ಯಾಗ್ರಹ ಕೂತು ಎಷ್ಟು ದಿನ ಇರೋದು ಇಲ್ಲಿ ದರ ಇಲ್ಲಿ ದ ಉಪವಾಸ ಸತ್ಯಾಗ್ರಹ?
ಯಾವ್ದು ರೀ? ಈಗ ನಾವು ಹತ್ತನೇ ತಾರೀಕಿಗೆ ಉಪವಾಸ ಸತ್ಯಾಗ್ರಹ ಕೊಟ್ಟಿದ್ದೀವಿ. ಪಿ ಎಸ್ ಐ ಸಾಹೇಬರು ತಹಶೀಲ್ದಾರ್ ಏನಂದ್ರೆ ನನಗೆ ಎರಡು ದಿವ್ಸ ಟೈಮ್ ಕೊಡ್ರಿ, ನಾ ಎಲ್ಲದಕ್ಕೂ ಮತ್ತು ಎ ಸಿ ಅವ್ರಿಗೆ ಮತ್ತು ಡಿ ಸಿ ಅವ್ರಿಗೆ ಮತ್ತು ಕಂದಾಯ ಇಲಾಖೆದವ್ರಿಗೆ ಅಪ್ರೂವಲ್ ಮಾಡ್ತೀವಿ, ಮಾಡಿದ ಮ್ಯಾಗ ನೀವು ಆಮೇಲೆ ಇದು ತೊಗೊಳಕತ್ರಿ ಅಂತೇಳಿ ಅವ್ರು ಯಾವುದೇ ರೀತಿಯಿಂದ ಯಾವುದೂ ಕಾಗದ ಪತ್ರ ಇದು ಮಾಡಿಲ್ಲ.
ಹಾಂ.
ನನಗೆ ಒಂದು ಉಡಾಫೆ ಉತ್ತರ ಕೊಟ್ಟಿದ್ದಾರೆ ಅವರು. ಏನಂತ, ಸರ್ಕಾರ ಅಂತಿಮ ಆದೇಶ ಆದ್ಮ್ಯಾಗ ಇದು ಮಾಡ್ತಾರತ್ತ, ಎದ್ರ ಸಲೇನ ಆದೇಶ ಮಾಡ್ತಾರ ಅದು ನಮಗೆ ಗೊತ್ತಿಲ್ಲ.
ಮತ್ತೆ ಇಲ್ಲಿ ಯಾರ್ಯಾರು ಹೋದಾರ ಅಧಿಕಾರಿಗಳು, ಯಾರು ಅಧಿಕಾರಿಗಳ ರಾಜಕಾರಣ ಯಾರು ಬಂದು ವಿಸಿಟ್ ಮಾಡ್ಯಾರ ನಿಮ್ಮ ಗಮನ?
ಇಲ್ಲಿ ಅಧಿಕಾರಿಗಳು ನಿನ್ನೆ ತಹಶೀಲ್ದಾರ್ ಬಂದಿದ್ದಾರೆ, ಎ ಸಿ ಸಾಹೇಬ್ರು ಬಂದಿದ್ದಾರೆ, ಪಿ ಎಸ್ ಎಸ್ ಸರ್ ಬಂದಿದ್ದಾರೆ.
ಸಂಘಟನೆದವರು. ಹಾಂ.
ನಮ್ಗೆ ಏನೈತಿ ಪೊಲೀಸ್ ಡಿಪಾರ್ಟ್ಮೆಂಟ್ಲಿಂದ ಸಂಪೂರ್ಣ ಸಪೋರ್ಟ್ ಐತೆ. ಅವ್ರು ಬರೋದು ಹೋಗೋದು ಮಾಡ್ತಾರೆ. ತಹಶೀಲ್ದಾರ್ ಅವ್ರಿಗೆ ಎರಡು ಮೂರು ದಿನ ಆಯ್ತು, ಎರಡು ಮೂರು ದಿನ ಆಯ್ತು ನಾವು ಲೈಟ್ ಹಚ್ಚಂದ್ರೂ ಯಾವುದೇ ರೀತಿಲಿಂದ ಅವರು ಜವಾಬ್ದಾರಿ ತಗೋತಿಲ್ಲ. ಏ ಹೇಳ್ರಿ ನಾವು ಇನ್ನೂ ಮುಂದೆ ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತೇಳಿ ಬರೀ ಮುಂದಕ್ಕೆ ಹಾಕ್ತಾ ಹೊಂಟಿದ್ದಾರೆ. ಪುನಃ ಯಾವುದೂ ಕೆಲಸ ಮಾಡತ್ತಿಲ್ಲ. ನಮಗೆ ಏನು ಹೇಳ್ತಾರೆ ಉಡಾಪೆ ಉತ್ತರ. ಅದರಲ್ಲಿ ಇರೋದೇ ಮೂವತ್ತ್ನಾಲ್ಕು ಜನ, ಅದರಲ್ಲಿ ಒಬ್ಬನ ಮ್ಯಾಗ ನಾವು ಕಾನೂನು ಕ್ರಮ ತಗೋ ಅಂತೇಳಿ ಒಂದು ನನಗೆ ಅರ್ಜಿ ಕೊಡ್ತಾನೆ ಅವನು. ಯಾರು ತಹಶೀಲ್ದಾರ್ ಅವರು ಅರ್ಜಿ ನನಗೆ ಕೊಡ್ತಾರೆ. ನಾನು ಹೇಳಿದೆ ಇದ್ರೊಳಗೆ ಮೂವತ್ತ್ನಾಲ್ಕು ಜನ ಇರಬೇಕು ಮತ್ತು ಪಿ ಡಿ ಒ ಮತ್ತು ಇನ್ನಿತರ ಯಾರ್ಯಾರು ಅಧಿಕಾರಿಗಳು ಅದಾರಲ್ಲ ಅದ್ರೊಳಗೆ ಶಾಮೀಲು ಅವ್ರನ್ನೆಲ್ಲರೂ ಬರಬೇಕು, ಒಬ್ರು ಯಾಕೆ ಅದಾರ ತಿಳಿಸಿಂದ ನಾನು ಕ್ವಶನ್ ಮಾಡಿದೆ. ಇಲ್ಲ ಹೌದು, ಮೊದಲು ನಾವು ಸರ್ವೆ ಆಫೀಸ್ಲಿಂದ ಇಲ್ಲ ಕಂದಾಯ ಇಲಾಖೆ ಹೋಗಿ ಬಂದ ಮ್ಯಾಗ ವಿಚಾರ ಮಾಡ್ತೀವಿ. ಆಟೋತನ ನಾನು ಏನು ಹೇಳಿದೆ ಅವ್ರಿಗೆ, ಆಟೋತನ ಏನೈತಿ ಕಾನೂನು ಕ್ರಮ ತಗೋರಿ ಅವ್ರ ಮ್ಯಾಗ. ಏನೈತಲ್ಲ ಸರ್ಕಾರಿ ಜಾಗ ಈ ಥರ ಲೂಟಿ ಮಾಡಿದ್ದಾರೆ, ಅವ್ರ ಮ್ಯಾಗ ಒಂದು ಖುದ್ದಾಗಿ ನೀವೇ ಒಂದು ಲೆಟ್ರ್ ಬರೆದು ಪೊಲೀಸ್ ಸ್ಟೇಷನ್ಗೆ ಅವ್ರ ಮ್ಯಾಗ ಕಂಪ್ಲೀಟ್ ಆ್ಯಕ್ಷನ್ ಮಾಡಿರಿ, ಇಲ್ಲಕ್ಕೆ ನಾವು ಮಾಡ್ತೀವಿ ಅಂತ ಹೇಳಿದ್ವಿ. ಅದು ವಿಚಾರಣೆ ಮಾಡಿ ಹೇಳ್ತೀನಿ ಅಂತಂದ್ರೆ ಇದುವರೆಗೆ ಯಾವುದೂ ಕೆಲಸ ಮಾಡ್ತಾ ಇಲ್ಲ.
ಹೆಸರು ಹೇಳ್ರಿ.
ಸಂತೋಷ್ ಟಕ್ಕೆ.
ಏನು ಈಗ ಇವರು ಏನು ಭ್ರಷ್ಟರು ಅಧಿಕಾರಿಗಳು, ಮೇನ್ ಹೇಳ್ಬೇಕಾದ್ರೆ ಭ್ರಷ್ಟ ಅಧಿಕಾರಿಗಳು. ಇಲ್ಲ ಸರ್ಕಾರಿ ಜಾಗದ ಮೇಲೆ ಉತಾರಿ ಕೊಡೋದು ಒಬ್ಬಂಗ ಹ್ಯಾಂಗ? ಅವು ಮೂವತ್ತ ನಾಲ್ಕು ಅಂಗಡಿಗಳು ಒಬ್ಬಂಗೆ ಕೊಟ್ಟಾರ. ಅವ ಸಾವ್ಕಾರ ಏನು ಮಾಡ್ತಾನ, ಅವ ಅವ ಸಾವ್ಕಾರ ಏನು ಮಾಡ್ತಾನಪ್ಪ ಅಂತಾರೆ, ಬಾಡಿಗೆ ಕೊಟ್ಟು ಎಲ್ಲ ಬಾಡಿಗೆಗಳು ಬಾಡಿಗೆ ಕೊಟ್ಟು ಆ ಬಾಡಿಗೆ ತಿನ್ಕೋತ ಕೂತ್ಬಿಟ್ಟಾನ.
ಮೊಬೈಲ್.
ಸರ್ಕಾರಿ ಜಾಗದ ಮೇಲೆ ಯಾರು ಇನ್ನೂ ತನಕ ಕೊಟ್ಟಿದ್ದ ಅಧಿಕಾರಿಗಳು ಉತಾರಿ ಕೊಟ್ಟಿದ್ದು ನಾ ಅಂತ ನೋಡೇ ಇಲ್ಲ. ನಾನು ರಗಡ ಹೋರಾಟ ಮಾಡೀನಿ, ಅಲ್ಲಿ ಇಲ್ಲಿವರೆಗೂ ನೋಡಿಲ್ಲ. ಯಾಕೆ ಕೊಡ್ತಾರೆ ಅನ್ನೋದು ನಮ್ಗೆ ತಿಳಿತಾ ಇಲ್ಲ. ಈಗ ನಾವು ಕೇಳತ್ತೀವಿ, ವರ್ಷಾನುಗಟ್ಲೆ ಕೇಳಾಕತ್ತೇವಿ ಇಲ್ಲಿ ಅಧಿಕಾರಿಗಳಿಗೆ, ತಹಶೀಲ್ದಾರ್ ಕೇಳಾಕತ್ತೇವಿ, ಎಲ್ಲ ಅಧಿಕಾರಿಗಳು ಕೇಳತ್ತೇವಿ, ಎಲ್ಲರೂ ಉಡಾಫೆ ಉತ್ತರ ಕೊಡತ್ತಾರ. ಇವತ್ತು ಮಾಡ್ತೇವೆ ನಾಳೆ ಮಾಡ್ತೇವೆ, ಇವತ್ತು ಮಾಡ್ತೇವೆ ನಾಳೆ ಮಾಡ್ತೇವೆ, ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಎಲ್ಲ ಮಾಡ್ತೇವೆ ಅನ್ಕೋತ ಹೇಳ್ಕೋತೇವೆ ಹೊಂಟಾರ ಹೊರತು ಇಲ್ಲಿವರೆಗೂ ಏನೂ ಮಾಡಿಲ್ಲ. ಒಂದು ವರ್ಷ ಆದರೂ ನಾವು ಕೇಳ್ಕೊತಾ ಇದ್ದೇವೆ. ಈಗಾದರೂ ಉಡಾಫೆ ಉತ್ತರ ಕೊಡ್ತಾರೆ. ನಾವು ಕೂತ್ರು ಈಗ ಉಪವಾಸ ಸತ್ಯಾಗ್ರಹ ಕುಂಡಿರ್ತರು, ಈಗಾದರೂ ಉಡಾಫೆ ಉತ್ತರ ಕೊಡ್ತಾರೆ. ಏನಂತೇಳಿ ಒಂದು ಹದಿನೈದು ದಿವ್ಸ ತಡ್ರಿ, ಜನವರಿ ಇದು ಡಿಸೆಂಬರ್ ಇಪ್ಪತ್ತೈದರವರೆಗೆ ತಡ್ರಿ, ನಾವು ಅದನ್ನು ಇದು ಮಾಡ್ಲಕ್ಕೆ ಹೇಳೀವಿ, ಮ್ಯಾಲ ಅಧಿಕಾರಿ ತಿಳಿಸೇವಿ, ಅವ್ರು ಬಂದು ಇದು ಮಾಡ್ತಾರ, ಡೆಮೊಲಿಷನ್ ಮಾಡ್ತಾರ ಅಂತ ಹೇಳಿದ್ರು. ಅದಕ್ಕೆ ನಾವು ಏನು ಉತ್ತರ ಕೊಟ್ಟೇವಿ, ಹೌದ್ರಿ ನಾವು ಜಾನ್ವರಿ ಇದು ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತೈದರ ತನಕ ಎಲ್ಲ ಜನವರಿ ತನಕ ನಿಂದಿರ್ತೀವಿ, ಇನ್ನೂ ನಾಲ್ಕು ತಿಂಗಳು ನಿಂದಿರ್ತೀವಿ, ಇನ್ನೂ ಆರು ತಿಂಗಳು ಬೇಕಾದ್ರೆ ನಿಂದಿರ್ತೀವಿ. ಅಲ್ಲಿವರೆಗೆ ಸೀಜ್ ಮಾಡಿರಿ ಅವು ಅಂಗಡಿಗಳು ಅಂತ ನಾವು ಕೇಳ್ತಾ ಇದ್ದೀವಿ. ಅವರು ಸೀಜ್ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಮಾಡಂಗಿಲ್ಲಪ್ಪ ಅಂದ್ರೆ ಇಲ್ಲ ಅದಕ್ಕೊಂದು ಕಾನೂನು ಅದ ಅಂತ ಹೇಳ್ತಾರೆ. ಏನು ಕಾನೂನು ಅದ ನಮ್ಗೆ ತೋರಿಸ್ರಿ ಅಂತ ನಾವು ಅಂತೀವಿ. ಅವರು ಬಾಯಿ ಸ್ವಿಚ್ ಆಫ್ ರೀ, ಅವರು ಏನು ಮಾ ಉತ್ತರನೇ ಇಲ್ಲ ಅದಕ್ಕೆ. ಈ ಥರ ನಮ್ಗೆ ಉಡಾದಿ ಉತ್ತರ ಕೊಡ್ಕೋತು ಈಗ ಒಂದು ವರ್ಷ ಜಗ್ಗ್ಯಾರ. ಇಲ್ಲಿ ಥರ ಉಪವಾಸ ಸತ್ಯಾಗ್ರಹ ಕೂತೀವಪ್ಪ, ಇವತ್ತು ಮೂರು ದಿವಸ ಆಯ್ತಂದ್ರು ಇನ್ನೂ ತನಕ ಯಾವುದು ಇದು ಮಾಡಾಕ್ತಾ ಇರಲಿಲ್ಲ. ನಮ್ಮ ವಿರೋಧ ಮಾಡತ್ತಾರ ಅವ್ರು, ಯಾರು ಅಧಿಕಾರಿಗಳು. ಅಲ್ಲಿದ್ದು ಏನು ಇವು ತಹಶೀಲ್ದಾರ್ ಆಗಲಿ, ಇವು ಶೇ ಯಾರು ಪಿ ಡಿ ಒ ಆಗಲಿ, ಇವರೆಲ್ಲ ಏನೋ ಅಲ್ಲಿ ದುಡ್ಡು ತಿಂದಾರಂತ ನಮಗೆ ಅನ್ಸತ್ತದ. ಮೇಲ್ನೋಟಕ್ಕೆ ಕ್ಲಿಯರ್ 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 ಕಾಣ್ಸಾಕತ್ತೈತಿ ದುಡ್ಡು ತಿಂದಾರ ಅಂತ ಹೇಳಿ. ಯಾಕಂದ್ರೆ ಏನು ಮಾಡಾಕತ್ತಿಲ್ಲಪ್ಪ ಅಂದ್ರೆ ಈಗ ಇಟಂಗ್ಯಾಳ ಒಳಗೆ ಅಲ್ಲಿ ಒಂದು ಕೆಲವು ಸಲ ಒಂದು ಮನೆಗಳು ಸರ್ಕಾರಿ ಜಾಗದ ಮೇಲೆ ಕಟ್ಟಿದ್ರು. ಕಟ್ಟಿದಾಗ ಅವ್ರು ಏನು ಮಾಡಿದ್ರು, ಅಲ್ಲಿ ಕ ಇದು ಮಾಡಿದ್ರು, ಡೆಮೊಲಿಷನ್ ಮಾಡಿದ್ರು. ಇದು ಇಟಂಗ್ಯಾಳ ಗ್ರಾಮ ಇವ್ರಿಗೆ ಬರ್ತೈತಿ, ತಿಕೋಟದಾಗೆ ಬರ್ತೈತಿ, ಅದು ಡೆಮೊಲಿಷನ್ ಮಾಡಿದ್ರು. ಕಟ್ಟಿ ಮೂರ್ನಾಲ್ಕು ತಿಂಗಳದಾಗೆ ಡೆಮೊಲಿಷನ್ ಮಾಡಿದ್ರಿ. ಆ ಇವು ಯಾಕೆ ವರ್ಷಾನುಗಟ್ಲೆ ಏಳೆಂಟು ವರ್ಷಗಟ್ಲೆ ತನಕ ಕೊಟ್ಟಿರಿ ನೀವು, ಇವು ಯಾಕೆ ಡೆಮೊಲಿಷನ್ ಮಾಡ್ತಾ ಇಲ್ಲ? ಇಟ್ಟು ಹೋರಾಟ ಮಾಡಿದ್ರು ಡೆಮೊಲಿಷನ್ ಮಾಡ್ತಾ ಇಲ್ಲ. ಅದಕ್ಕೆ ಮೇಲ್ನೋಟ ಕಾಣಾಕತ್ತದ ಇವ್ರೇನೋ ದುಡ್ಡು ತಿಂದಾರತ್ತ ನಮ್ಗೆ ಅನ್ಸಾಕತ್ತದ. ಅದಕ್ಕೆ ನಾವು ಇವ್ರ ಮೇಲೆ ಆರೋಪ ಮಾಡಿ ಉಪವಾಸ ಸತ್ಯಾಗ್ರಹ ಕೂತೀವಿ. ಈಗ ಉಪವಾಸ ಸತ್ಯಾಗ್ರಹ ಕೂತೀವಪ್ಪ, ನಮಗೆ ನ್ಯಾಯ ಸಿಗುತ್ತಾನೆ ಇಲ್ಲಿ ಹೇಳಂಗಿಲ್ಲ. ನಾವು ತಹಶೀಲ್ದಾರೇ ಕಾರಣ, ಇದಕ್ಕೆ ನೇರ ಹೊಣೆಗಾರ ಅವರೇ ಅಂತ ಹೇಳ್ಕಿಂತ ನಾವು ಆರೋಪ ಮಾಡ್ತೀವಿ.
ಹೆಸರು ಹೇಳ್ರಿ.
Yallappa Kamble, D S S.
ಸತ್ಯಾಗ್ರಹ ಹಾಕೊಂಡಿದ್ದೀವಲ್ಲ, ಈ ಧರಣಿ ಸತ್ಯಾಗ್ರಹವನ್ನು ನಾವು ಆ ನಮ್ಮ ಜಾಲಗಿರಿ ಗ್ರಾಮದ ಅವೇನು ಅತಿಕ್ರಮಣ ಅಂಗಡಿಗಳು ಅಥವಾ ಏನು ಮಾಡಿದಾರೆ ಸರ್ಕಾರ ವತಿಯಿಂದ ಅವೆಲ್ಲ ತೆರವುಗೊಳಿಸುತ್ತನೂ ನಾವು ಈ ಹೋರಾಟ ಕೈ ಬಿಡೋದಿಲ್ಲ. ಏನೇ ಬರಲಿ ಏನೇ ಇದ್ರೂ ನಾವು ಒಕ್ಕಟ್ಟಾಗಿ ಇರ್ತೀವಿ, ಒಕ್ಕಟ್ಟದಿಂದ ಕೆಲಸ ಮಾಡ್ತೀವಿ. ಅದು ಯಾವ ತಹಸೀಲ್ದಾರ್ ಇರ್ಲಕ್ಕ, ಯಾರು ಅವ್ರು ಹಳಿ ತಹಸೀಲ್ದಾರ್ ಇರಲಿ, ಹೊಸ ತಹಸೀಲ್ದಾರ್, ಯಾರೇ ತಹಸೀಲ್ದಾರ್, ಆ ತೆರವುಗೊಳಿಸುತ್ತಾ ನಾವು ಈ ಸರ್ ಧರಣಿ ಹತ್ರ ನಾವು ಬಿಡೋದಿಲ್ಲ. ಯಾರೇ ಬಂದರೂ ನಾವು ಕೇಳೋದು ಇಲ್ಲ. ನಮ್ಮ ಹೋರಾಟ ಇದೇ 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 ಥರ ಮುಂದುವರೆದುತ್ತಾನೆ ಹೋಗ್ತದೆ. ಅವ್ರು ತೆರವುಗೊಳಿಸುತ್ತಾ ನಾವು ಇಲ್ಲಿ ಹೇಳೋದಿಲ್ಲ.
ಹೆಸರು ಹೇಳ್ರಿ.
ರಮೇಶ್ ಕೌಲಿಗೆ, ಭಾರತೀಯ ದ್ರಾವಿಡ ದಲಿತ ಸೇನಾ ರಾಜ್ಯಾಧ್ಯಕ್ಷ.
ಒಂದ್ ಸ್ವಲ್ಪ ಒಂದ್ ಬೈಟ್ ಕೊಡ್ಲಾತೀನಿ ರೀ, ಒಂದ್ ಎರಡು ನಿಮಿಷನಾಗ ಹೊಳಸ್ತೀನಿ.
ಮಾಧ್ಯಮದ ಮೂಲಕ ತಿಳಿಸೋದೇನಪ್ಪ ಅಂದ್ರೆ,
ಹಾಂ
ಇವತ್ತ ಈ ದಲಿತ ಸಂಘಟನೆ ಇಡೀ ಕುಟುಂಬ ನಮ್ಮದು.
ಅಕ್ಕ ಹಿಡಿ ಚಾರ್ಜಿಂಗ್.
ಇವತ್ತಿಗೆ ನಾಲ್ಕನೇ ದಿವಸ ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇರುವಂಥದ್ದು. ಇವತ್ತು ಅಧಿಕಾರಿಗಳನ್ನು ಇಲ್ಲಿವರೆಗೂ ಅವರು ಯಾವುದೇ ಥರದ್ದು ಬಂದು ಇಲ್ಲಿವರೆಗೆ ಭೇಟಿ ಕೂಡ ಕೊಡ್ತಾ ಇಲ್ಲ. ಹಾಗೂ ಇವತ್ತು ಜಾಲಗೇರಿ ಗ್ರಾಮದಲ್ಲಿ ಗೌಟಾನಿ ಜಾಗಗಳೇನದಾವಲ್ಲಪ್ಪ, ಅಲ್ಲಿ ಮಳಿಗೆಗಳನ್ನು ಕಟ್ಕೊಂಡು ಆ ಜಾಗದಲ್ಲಿ ಉದ್ ಉದ್ಯೋಗವನ್ನು ನಡೆಸುವಂಥ ಕೆಲಸ. ಬಡಬಗ್ಗರ ಮನೆಗಳು ಇದ್ದವಪ್ಪ ಅಂದ್ರೆ ನಾವು ಕೂಡ ಅದಕ್ಕೆ ಸಹಕಾರವನ್ನು ನೀಡ್ತಿದ್ದೆವು. ಇವತ್ತು ಇವು ಊರು ಗೌಡ್ರು ಏನು ಮಾಡ್ತಾರಪ್ಪ ಅಂದ್ರೆ, ಊರಾಗ ಒಂದು ಅವ್ರದ್ದೇ ಒಂದು ಆದಂಥ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಿ ಮಾಡ್ಕೊಳ್ಳೋವಂಥ ಕೆಲಸಗಳನ್ನು ಮೂವತ್ತ ಏಳು ಮಳಿಗೆಗಳನ್ನು ಅಲ್ಲಿ ಗೌಟಾನ್ ಜಾಗನಲ್ಲಿ ಆಗಿದ್ದಾವೆ. ಅದರ ವಿರುದ್ಧವಾಗಿ ಸತತ ನಾಲ್ಕನೇ ದಿವಸ ಇವತ್ತು ಉಪವಾಸ ಸತ್ಯಾಗ್ರಹ. ತಕ್ಷಣವೇ ಆ ಗ್ರಾಮಕ್ಕೆ ನ್ಯಾಯ ಸಿಗುವಂಥ ಒಂದು ವ್ಯವಸ್ಥೆಯನ್ನಾಗಲಿ ಅಂತ ಹೇಳಿ ಇವತ್ತು ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೆವು. ನನ್ನ ಹೆಸರು ಸೋಮು ರಣದೇವಿ, ಅಣ್ಣಾಭಾವು ಸಾಠೆ ಸಂಘಟನಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ.